ದಿನಕ್ಕೆ ಒಂದು ಸೇಬು ತಿನ್ನಿ, ವೈದ್ಯರಿಂದ ದೂರ ಇರಿ ಎಂಬ ಜನಪ್ರಿಯ ಮಾತಿನಂತೆ ದಿನಕ್ಕೆ ಒಂದು ಅವಕಾಡೊ ಸೇವನೆ ವೈದ್ಯರನ್ನ ದೂರವಿಡುತ್ತದೆ ಅಂತ ಕೂಡ ಇನ್ಮುಂದೆ ಹೇಳಬಹುದು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಬೆಣ್ಣೆಹಣ್ಣಿನಲ್ಲಿ ಅಗಾಧ ಪೋಷಕಾಂಶಗಳಿವೆ ಅಂತ ಸಂಶೋಧನೆ ತಿಳಿಸಿದೆ. ಪ್ರತಿದಿನವೂ ಒಂದು ಅವಕಾಡೊವನ್ನ ತಿನ್ನೋದ್ರಿಂದ ಒಳ್ಳೆಯ ನಿದ್ರೆ ಮತ್ತು ಹೃದಯದ ಆರೋಗ್ಯ ಉತ್ತಮವಾಗಿರುತ್ತಂತೆ. ಈ ಹಣ್ಣಿನಲ್ಲಿ ಪೋಷಕಾಂಶಗಳ ಭಂಡಾರವೇ ಅಡಗಿದ್ದು, ಅದೇ ಹಿನ್ನೆಲೆ ಬಟರ್ ಫ್ರೂಟ್ನ ಭರಪೂರ ಪ್ರಯೋಜನಗಳ ಡೀಟೈಲ್ಸ್ ಇಲ್ಲಿದೆ. ದಿನಕ್ಕೊಂದು ಅವಕಾಡೊ ವೈದ್ಯರನ್ನ ದೂರವಿಡುತ್ತದೆ. ಸಂಶೋಧನೆಯಲ್ಲಿ ಕುತೂಹಲಕಾರಿ ವಿಷಯ ಬಹಿರಂಗ. ಬೆಣ್ಣೆಹಣ್ಣಿನ ಭರಪೂರ ಪ್ರಯೋಜನಗಳಿವು. ಸಾಮಾನ್ಯವಾಗಿ ಬಹುತೇಕ ಡಾಕ್ಟರ್ಗಳು ಹೇಳೋದು, ನಾವು ಊಟ ಮಾಡಲು ಕೂತಾಗ ನಮ್ಮ ತಟ್ಟೆ ಕಲರ್ಫುಲ್ ಆಗಿ ಇರಬೇಕು ಅಂತ. ಅಂದ್ರೆ ತಟ್ಟೆಯಲ್ಲಿ ಅನ್ನದ ಜೊತೆಗೆ ತರಕಾರಿ, ಹಣ್ಣು, ಹಂಪಲುಗಳನ್ನು ಸೇವಿಸಬೇಕು ಅಂತ. ಈ ರೀತಿ ಊಟ ಬ್ಯಾಲೆನ್ಸ್ ಆಗಿ ತಿನ್ನೋದ್ರಿಂದ ಆರೋಗ್ಯದ ಸಮಸ್ಯೆಗಳು ಕಾಡೋಲ್ಲ. ದೇಹ ಸದೃಢವಾಗಿ, ಬುದ್ಧಿ ಚುರುಕಾಗಿ ಉತ್ತಮ ಜೀವನಕ್ಕೆ ದಾರಿಯಾಗತ್ತೆ. ಆದ್ರೆ ಇತ್ತೀಚೆಗೆ ಬೆಣ್ಣೆಹಣ್ಣು ಅಂದ್ರೆ ಅವಕಾಡೊ ಅಂತ ಕರೆಯುವ ಈ ಹಣ್ಣಿನ ಮೇಲೆ ಸಂಶೋಧನೆಗಳನ್ನ ನಡೆಸಲಾಗಿದ್ದು, ಈ ಹಣ್ಣನ್ನು ಪ್ರತಿದಿನ ತಿಂದರೆ ಅನೇಕ ಪ್ರಯೋಜನಗಳಿವೆ ಎಂಬ ಮಾಹಿತಿ ಬಹಿರಂಗವಾಗಿದೆ. ದಿನಕ್ಕೆ ಒಂದು ಸೇಬು ತಿನ್ನಿ, ವೈದ್ಯರಿಂದ ದೂರ ಇರಿ ಅನ್ನುವ ಪ್ರಸಿದ್ಧ ಮಾತೊಂದಿದೆ. ಆದ್ರೆ ಈಗ ಅದು ಬದಲಾಗಿದೆ. ಯಾಕಂದ್ರೆ ಅದರ ಜೊತೆಗೆ ದಿನಕ್ಕೆ ಒಂದು ಅವಕಾಡೊ ಸೇವನೆ ವೈದ್ಯರನ್ನ ದೂರವಿಡುತ್ತದೆ ಅಂತ ಹೇಳಬಹುದು. ಅಷ್ಟರ ಮಟ್ಟಿಗೆ ಈ ಹಣ್ಣಿನಲ್ಲಿಯೂ ಕೂಡ ಪೋಷಕಾಂಶಗಳಿವೆ ಅಂತ ಸಂಶೋಧನೆ ತಿಳಿಸಿದೆ. ಪ್ರತಿದಿನವೂ ಒಂದು ಅವಕಾಡೊವನ್ನ ತಿನ್ನೋದ್ರಿಂದ ಒಳ್ಳೆಯ ನಿದ್ರೆ ಮತ್ತು ಹೃದಯದ ಆರೋಗ್ಯ ಉತ್ತಮವಾಗಿರುತ್ತಂತೆ. ಅವಕಾಡೊ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡುತ್ತೆ. ಹೌದು, ಅಮೆರಿಕಾದ ಚಿಕಾಗೋದಲ್ಲಿ ಇತ್ತೀಚೆಗೆ ನಡೆದ ನ್ಯೂಟ್ರಿಷನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಮ್ಮೇಳನದಲ್ಲಿ ಅವಕಾಡೊ ಮೇಲೆ ನಡೆದ ಸಂಶೋಧನಾ ವರದಿಯನ್ನ ಪ್ರಸ್ತಾಪಿಸಲಾಯಿತು. ಈ ಸಂಶೋಧನೆಯ ಪ್ರಕಾರ ಅವಕಾಡೊ ಹಣ್ಣು ದೇಹದ ತೂಕದ ಮೇಲೆ ಪ್ರತಿಕೂಲ ಪರಿಣಾಮ ಬೀರದೆಯೇ ಒಟ್ಟು ಕೊಲೆಸ್ಟ್ರಾಲ್ ಮತ್ತು ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡುವ ಮೂಲಕ ಹೃದಯ ರಕ್ತನಾಳದ ಅಪಾಯಕಾರಿ ಅಂಶಗಳನ್ನ ಸುಧಾರಿಸುತ್ತೆ ಅಂತ ತಿಳಿದು ಬಂದಿದೆ. ಇನ್ನು ಅವಕಾಡೊ ಹಣ್ಣಿನ ಸೇವನೆಯು ಹೃದಯ ರಕ್ತನಾಳದ ಕಾಯಿಲೆಯ ಅಪಾಯವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ ಅಂತ ನಮಗೆ ಈ ಹಿಂದಿನ ಸಂಶೋಧನೆಯಲ್ಲಿ ತಿಳಿದು ಬಂದಿದೆ ಅಂತ ಈ ಅಧ್ಯಯನದಲ್ಲಿ ಭಾಗಿಯಾಗಿದ್ದ ತಜ್ಞರು ಹೇಳಿದ್ದಾರೆ. ಇನ್ನು ಪ್ರಸ್ತುತ ಅಧ್ಯಯನಕ್ಕಾಗಿ ಸಂಶೋಧಕರ ತಂಡವು ಹ್ಯಾಬಿಚುಯಲ್ ಡಯಟ್ ಮತ್ತು ಅವಕಾಡೊ ಹಣ್ಣಿನ ಪ್ರಯೋಜನದ ವಿಶ್ಲೇಷಣೆಗಾಗಿ ಪ್ರಯೋಗ ನಡೆಸಿದ್ರು. ಇದರಲ್ಲಿ ರ್ಯಾಂಡಮ್ ಆಗಿ ಚೂಸ್ ಮಾಡಲಾಗಿದ್ದ ಒಂದು ಸಾವಿರಕ್ಕೂ ಹೆಚ್ಚು ಮಂದಿ ಭಾಗವಹಿಸಿದ್ರು. ಭಾಗವಹಿಸಿದವರಿಗೆ ಆರು ತಿಂಗಳವರೆಗೆ ದಿನಕ್ಕೆ ಒಂದು ಅವಕಾಡೊವನ್ನ ಸೇವಿಸಲು ಹೇಳಲಾಗಿತ್ತು ಅಥವಾ ಅವರ ಪ್ರತಿದಿನದ ಡಯಟ್ ಫುಡ್ ಜೊತೆಗೆ ತಿಂಗಳಿಗೆ ಎರಡರಂತಾದ್ರೂ ಅವಕಾಡೊ ಸೇವನೆಗೆ ತಿಳಿಸಲಾಗಿತ್ತು. ಈ ಪ್ರಯೋಗದಿಂದ ಸಿಕ್ಕ ಫಲಿತಾಂಶದಲ್ಲಿ ಅವಕಾಡೊ ಸೇವನೆ ಆರೋಗ್ಯಕ್ಕೆ ಉತ್ತಮ ಅಂತ ತಿಳಿದು ಬಂದಿದೆ. ಇನ್ನು ಕಿಬ್ಬೊಟ್ಟೆಯ ಬೊಜ್ಜು ಹೊಂದಿರುವ ಜನರ ಹೃದಯದ ಆರೋಗ್ಯದ ಮೇಲೆ ಪ್ರತಿದಿನ ಅವಕಾಡೊ ಸೇವನೆಯ ಅಭ್ಯಾಸ ಉತ್ತಮ ಪರಿಣಾಮ ಬೀರಿದೆ ಅಂತ ತಿಳಿದು ಬಂದಿದೆ.
ಹೃದಯ ರಕ್ತನಾಳದ ಆರೋಗ್ಯಕ್ಕೆ ಹೆಸರುವಾಸಿಯಾಗಿರುವ ಅಮೆರಿಕನ್ ಹಾರ್ಟ್ ಅಸೋಸಿಯೇಷನ್ ಲೈಫ್ಸ್ನ ಕೆಲವು ಮಾರ್ಗದರ್ಶನಗಳನ್ನು ಬಳಸಿಕೊಂಡು ಪ್ರಯೋಗ ನಡೆಸಿದ ತಂಡ ಹ್ಯಾಬಿಚುವಲ್ ಡಯಟ್ ಮತ್ತು ಅವಕಾಡೋ ಟ್ರಯಲ್ನಿಂದ ಒಂಬೈನೂರ ಅರವತ್ತೊಂಬತ್ತು ಜನರನ್ನ ಪ್ರಯೋಗಕ್ಕೆ ಬಳಸಿತ್ತು. ಅವರ ಮಾದರಿಯನ್ನ ಮೌಲ್ಯಮಾಪನ ಮಾಡಿ ಹೃದಯ ರಕ್ತನಾಳದ ಆರೋಗ್ಯ, ಆಹಾರದ ಗುಣಮಟ್ಟ, ರಕ್ತದಲ್ಲಿನ ಗ್ಲೂಕೋಸ್, ರಕ್ತದೊತ್ತಡ, ಬಿಎಂಐ, ರಕ್ತದ ಲಿಪಿಡ್ಗಳು, ದೈಹಿಕ ಚಟುವಟಿಕೆ ಮತ್ತು ನಿದ್ರೆಯ ಆರೋಗ್ಯದ ಬಗ್ಗೆ ಟೆಸ್ಟ್ ಮಾಡಲಾಯಿತು. ಇನ್ನು ಪ್ರಯೋಗದ ಮೂಲಕ ತಿಳಿದದ್ದು ತಮ್ಮ ಡಯಟ್ ಫುಡ್ ಬಿಟ್ಟು ಅವಕಾಡೋ ಸೇವನೆಯಿಂದ ದೂರವಿರುವವರಲ್ಲಿ ಹೃದಯ ರಕ್ತನಾಳದ ಆರೋಗ್ಯ ಸಮಸ್ಯೆಗಳು ಅಷ್ಟಾಗಿ ಸುಧಾರಿಸಿಲ್ಲ ಅನ್ನೋದು. ಪ್ರತಿದಿನ ಅವಕಾಡೋಗಳನ್ನು ಸೇವಿಸುವ ಜನರಲ್ಲಿ ನಿದ್ರೆಯ ಸಮಸ್ಯೆ, ಆಹಾರದ ಗುಣಮಟ್ಟ ಹಾಗೆಯೇ ಕೊಲೆಸ್ಟ್ರಾಲ್ನಂತಹ ಸಮಸ್ಯೆಗಳು ಸುಧಾರಣೆಯಾಗಿದ್ವು. ಅವಕಾಡೋ ಆಹಾರದ ಫೈಬರ್ನ ಉತ್ತಮ ಮೂಲವಾಗಿದೆ. ಇದರಲ್ಲಿ ಸುಮಾರು ಎಪ್ಪತ್ತೈದರಷ್ಟು ಕೊಬ್ಬಿನಾಂಶವಿದ್ದು ಅದರಲ್ಲಿ ಮಾನೋ ಸ್ಯಾಚುರೇಟೆಡ್ ಕೊಬ್ಬು ಹೆಚ್ಚಾಗಿರುತ್ತೆ. ಬಾಳೆಹಣ್ಣಿಗಿಂತಲೂ ಅರವತ್ತು ಪರ್ಸೆಂಟ್ನಷ್ಟು ಹೆಚ್ಚು ಪೊಟ್ಯಾಷಿಯಂ ಇದೆ. ಈ ಹಣ್ಣುಗಳಲ್ಲಿ ಅಪಾರ ಪ್ರಮಾಣದ ಬಿ ಜೀವಸತ್ವ ಇರುವುದಲ್ಲದೆ ಇ ಜೀವಸತ್ವ ಮತ್ತು ಕೆ ಜೀವಸತ್ವವೂ ಹೇರಳವಾಗಿದೆ. ಅವಕಾಡೋ ಹಣ್ಣಿನಲ್ಲಿ ಇನ್ನೂರ ಮೂವತ್ನಾಲ್ಕು ಕ್ಯಾಲೋರಿ, ಇಪ್ಪತ್ತೊಂದು ಗ್ರಾಂ ಕೊಬ್ಬು, ಮೂರು ಪಾಯಿಂಟ್ ಒಂದು ಗ್ರಾಂ ಸ್ಯಾಚುರೇಟೆಡ್ ಕೊಬ್ಬು, ಹದಿನಾಲ್ಕು ಪಾಯಿಂಟ್ ಏಳು ಗ್ರಾಂ ಮಾನೋ ಸ್ಯಾಚುರೇಟೆಡ್ ಕೊಬ್ಬು, ಎರಡು ಪಾಯಿಂಟ್ ಏಳು ಗ್ರಾಂ ಪಾಲಿ ಅನ್ಸ್ಯಾಚುರೇಟೆಡ್ ಕೊಬ್ಬು ಹಾಗೆಯೇ ಹತ್ತು ಮಿಲಿಗ್ರಾಂ ಸೋಡಿಯಂ ಇದೆ. ಅಲ್ಲದೆ ಹನ್ನೆರಡು ಗ್ರಾಂ ಕಾರ್ಬೋಹೈಡ್ರೇಟ್, ಹತ್ತು ಗ್ರಾಂ ಡಯಟರಿ ಫೈಬರ್ ಹಾಗೆಯೇ ಒಂದು ಗ್ರಾಂ ಸಕ್ಕರೆ, ಎರಡು ಪಾಯಿಂಟ್ ಒಂಬತ್ತು ಗ್ರಾಂ ಪ್ರೋಟೀನ್, ಹದಿನಾಲ್ಕು ಪರ್ಸೆಂಟ್ನಷ್ಟು ಪೊಟ್ಯಾಷಿಯಂ, ಹದಿನೇಳು ಪರ್ಸೆಂಟ್ನಷ್ಟು ವಿಟಮಿನ್ ಸಿ ಹಾಗೆ ಇಪ್ಪತ್ತು ಪರ್ಸೆಂಟ್ನಷ್ಟು ಫೋಲೆಟ್ ಇದೆ. ಬರೀ ಹೃದಯದ ಆರೋಗ್ಯ ಅಷ್ಟೇ ಅಲ್ಲ, ಬಹಳಷ್ಟು ಪ್ರಯೋಜನಗಳು ಅವಕಾಡೋ ಸೇವನೆಯಿಂದ ಸಿಗ್ತವೆ. ಅವಕಾಡೋಗಳು ಕರಗಬಲ್ಲ ಮತ್ತು ಕರಗದ ಆಹಾರದ ಫೈಬರ್ನ ಉತ್ತಮ ಮೂಲಗಳು. ಫೈಬರ್ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ, ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಕಾರಿ. ಅಲ್ಲದೆ ಆರೋಗ್ಯಕರ ತೂಕವನ್ನು ಕಾಪಾಡಿಕೊಳ್ಳಲು ಹಾಗೂ ಹೃದ್ರೋಗ ಮತ್ತು ಟೈಪ್ ಟು ಮಧುಮೇಹ, ಕ್ಯಾನ್ಸರ್ನಂತಹ ದೀರ್ಘಕಾಲದ ರೋಗಗಳ ಅಪಾಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಅಧಿಕ ರಕ್ತದೊತ್ತಡವನ್ನು ತಡೆಯಲು ಕೂಡ ಸಹಕಾರಿಯಾಗಿದೆ. ಅವಕಾಡೋಗಳು ವಿಟಮಿನ್ ಕೆ, ಇ, ಸಿ ಮತ್ತು ಬಿ ವಿಟಮಿನ್ಗಳನ್ನು ಹೊಂದಿದ್ದು ಇವು ರೋಗ ನಿರೋಧಕ ಕಾರ್ಯ, ಮೂಳೆ ಆರೋಗ್ಯ, ಚರ್ಮದ ಆರೋಗ್ಯ ಇವೆಲ್ಲದರ ನಿವಾರಣೆಯಲ್ಲಿಯೂ ಕೂಡ ಪ್ರಮುಖ ಪಾತ್ರ ವಹಿಸುತ್ತೆ. ಅವಕಾಡೋ ಹೊಟ್ಟೆಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ನಾರಿನ ಅಂಶ ಅಧಿಕವಾಗಿದೆ ಹಾಗೂ ಆರೋಗ್ಯಕಾರಿ ಕೊಬ್ಬು ಕೂಡ ಇರೋ ಕಾರಣ ಇದು ಹೊಟ್ಟೆಯ ಉರಿಯೂತ ತಗ್ಗಿಸುವುದು ಮತ್ತು ಆರೋಗ್ಯಕಾರಿ ಜೀರ್ಣಕ್ರಿಯೆ ವ್ಯವಸ್ಥೆಗೆ ಸಹಕಾರಿಯಾಗಿದೆ. ಇನ್ನು ಅವಕಾಡೋ ಗರ್ಭಿಣಿಯರಿಗೆ ಅಪಾಯಕಾರಿನಾ ಅನ್ನುವ ಪ್ರಶ್ನೆ ಹಲವರದ್ದು. ಗರ್ಭಿಣಿಯರು ಹೆಚ್ಚು ಸೂಕ್ಷ್ಮ ಹಾಗೂ ಹೊಟ್ಟೆಯಲ್ಲಿ ಮಗು ಇರುತ್ತೆ, ಹಾಗಾಗಿ ಅಪಾಯ ಎನ್ನುವ ಕಾರಣಕ್ಕೆ ಒಂದಷ್ಟು ಪದಾರ್ಥಗಳನ್ನ ಗರ್ಭಿಣಿಯರಿಗೆ ನೀಡಲ್ಲ. ಆದ್ರೆ ಅವಕಾಡೋಗಳು ಪೌಷ್ಟಿಕಾಂಶ ಭರಿತ ಸಂಯೋಜನೆಯಿಂದಾಗಿ ಗರ್ಭಿಣಿ ಮಹಿಳೆಯರಿಗೆ ಹೆಚ್ಚು ಪ್ರಯೋಜನಕಾರಿ. ಅವಕಾಡೋದಲ್ಲಿರುವ ಮಾನೋಸ್ಯಾಚುರೇಟೆಡ್ ಆರೋಗ್ಯಕರ ಕೊಬ್ಬು ಭ್ರೂಣದ ಬೆಳವಣಿಗೆಗೆ ಮತ್ತು ತಾಯಿಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಹಣ್ಣಿನಲ್ಲಿರುವ ವಿಟಮಿನ್ಗಳು ತಾಯಿಯನ್ನ ಆರೋಗ್ಯವಾಗಿ ಇಡಲು ಸಹಾಯಕವಾಗಿವೆ. ಬೆಳೆಯುತ್ತಿರುವ ಮಗುವಿನ ನರ ಕೊಳವೆಯ ದೋಷಗಳನ್ನು ತಡೆಯಲು ಕೂಡ ಸಹಾಯ ಮಾಡುತ್ತೆ. ಅಲ್ಲದೆ ಅವಕಾಡೋದಲ್ಲಿ ಫೈಬರ್ ಅಂಶ ಹೆಚ್ಚಿದೆ, ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಜೊತೆಗೆ ಗರ್ಭಾವಸ್ಥೆಯಲ್ಲಿ ಸಾಮಾನ್ಯ ಸಮಸ್ಯೆಯಾದ ಮಲಬದ್ಧತೆಯನ್ನು ಸಹ ಇದು ತಡೆಯುತ್ತೆ.
Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.